ಏ ತಮ್ಮದೇರೆ, ಗಣಪತಿ ವಿಸರ್ಜನೆ ಮಾಡಾಗ ಬ್ಯಾಡ್ರಪ್ಪ ಕುಣಿಬೇಡ ಅಂದ್ರೂ ಕುಣದು ಕುಣದು ಕಾಲು ನುಸ್ಕೊಂಡು ಚಿತ್ತಾಗಿ ಬಿದ್ದಿದ್ರಲ್ಲ, ರೆಸ್ಟ್ ತೊಗೊಂಡಿದ್ದು ಐತಿಲ್ಲ, ಸಾಕಿನ ರೆಸ್ಟ್ ಹೇಳ್ರಿ. ಕೌದಿ ಹೋಗ್ಯಾನು ದಸರಾ ಬತ್ತು ಖರೇನೆ.
ಏನ್ರಿ ಯಾವಾಗ ನೋಡಿದ್ರು ಫೋನ್ನಾಗ ಇರ್ತಿರಲ್ಲ, ಹೊರಗ್ ಹೋಗ್ರಿ ಒಂದ್ ಸ್ವಲ್ಪ ಜಗತ್ ನೋಡ್ರಿ.
ಮುಂದಿನ ಮನೆಗೆ ನೋಡಕ್ ಬಿಡಂಗಿಲ್ಲ, ಜಗತ್ ನೋಡ್ಬೇಕಂತ ಜಗತ್.
ಹುಟ್ಟು ಗುಣ ಸುಟ್ರು ಹೋಗಂಗಿಲ್ಲ ನೀವು.
ಬೇಬಿ, ನಾನ್ ಸತ್ರ ನೀನೇನ್ ಮಾಡ್ತಿ?
ನೀ ಸತ್ರ ನಾನು ಸತ್ತೋಗ್ತೀನಿ.
ಓ ಸೋ ಸ್ವೀಟ್. ಯಾಕ್ ಬೇಬಿ?
ನಿನ್ ಸಲುವಾಗಿ ಊರ್ ತುಂಬಾ ಎಲ್ಲ ಸಾಲ ಮಾಡಿನ. ನಾ ಸಾಯ್ಲಿಲ್ಲ ಅಂದ್ರು ನನ್ನ ಕೊಲ್ತಾರ ಅವ್ರು.
ನಿನ್ ಇಷ್ಟ ಬಂದಂಗಿರಕ್ಕೆ ಇದನ್ನೇ ನಿನ್ ತವ್ರ ಮನೆ ಅನ್ಕೊಂಡ?
ನಿಮ್ಮಿಷ್ಟಕ್ಕೆ ಅಧಿಕಾರ ಮಾಡಕ್ಕೆ ಇದ್ ನಿಮ್ ತವ್ರ ಮನೇನೂ ಅಲ್ಲ. ನೀವು ಈ ಮನೆಗೆ ಬಂದಿರೋ ಸೀನಿಯರ್ ಸೊಸೆ, ನಾನು ಜೂನಿಯರ್ ಸೊಸೆ, ಅಷ್ಟೇ ವ್ಯತ್ಯಾಸ. ಅದ್ರಲ್ಲಿ ಏನಿದೆ?
ಮದ್ವೆಕ್ಕಿಂತ ಮುಂಚೆ ನೋಡಕ್ಕೆ ಒಳ್ಳೆ ಸಣ್ಣಕ್ ಸೊಳ್ಳೆ ತರ ಇದ್ದೆ. ಇವಾಗ ನೋಡು, ನನ್ ಮಗ ತಂದಿರೋ ತಿಂದು ತಿಂದು ಹೆಂಗಾಗಿದ್ಯಾ ಅಂತ.
ಆ ಪಾಪ, ನೀವ್ ನಮ್ಮನೆ ಹೆಣ್ಣೋಡಕ್ಕೆ ಅಂತ ಬಂದಾಗ ನೀವ್ ಸೈಲೆಂಟ್ ಆಗಿರೋದ್ ನೋಡಿ ನಿಮ್ ಬಾಯಲ್ಲಿ ನಾಲ್ಗೆನೇ ಇಲ್ಲ ಅನ್ಕೊಂಡಿದ್ದೆ. ಈಗ ನೋಡಿದ್ರೆ ಕುಂತ್ರು ನಿಂತ್ರು ವಟ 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 ಅಂತಾನೆ ಇರ್ತೀರಾ. ನಾನೇನಾದ್ರು ಕೇಳಿದ್ನಾ?
ಒಂಬತ್ ತಿಂಗಳು ಕಷ್ಟಪಟ್ಟು ಹೊಟ್ಟೆಲ್ ಹೊತ್ಕೊಂಡ್ ಸಾಕ್ದೆ. ನನ್ ಮಗನಿಗೆ ಇಂಥ ಸೂರ್ಪನಕಿ ಹೆಂಡತಿ ಸಿಕ್ಬಿಟ್ಲಲ್ಲ ದೇವ್ರೇ.
ಎರಡ್ ಕೆಜಿ ಮಗುನ್ ಹೊತ್ತಿದ್ದಕ್ಕೆ ಇಷ್ಟೊಂದು ಮಾತಾಡ್ತಾಳೆ. ನಾನ್ ದಿನ ಎಂಬತ್ ಕೆಜಿ ಹೊರಲ್ವಾ?
ನೀನ್ ಹಿಂಗೆ ಆಡ್ತಿರು, ನನ್ ಮಗನಿಗೆ ಇನ್ನೊಬ್ಬಳನ್ನ ತಂದು ಮದ್ವೆ ಮಾಡಿಸ್ತೀನಿ, ಆವಾಗ ಗೊತ್ತಾಗುತ್ತೆ ನಿಂಗೆ.
ಏನು, ನಿಮ್ ಮಗಂಗೆ ಇನ್ನೊಂದ್ ಮದ್ವೆ ಮಾಡ್ಸಿ ಮಾಡ್ಸಿ.
ನಾವು ಹೋಗೋಣ ಮನಾಲಿಗೆ.
ಮನಾಲಿ ಕರೆಕ್ಟ್ ಆಗಿ ಹುಡುಕಿದ್ರೆ ಉಪ್ಪಿಲ್ಲ ಸಕ್ಕರೆ ಇಲ್ಲ ಮನೇಲಿ. ನಿನಗ್ ಮನಾಲಿ ಜಾಟ್ ಹೋದ್ರೆ ನಿಮ್ಮ ಅಪ್ಪ ಮೇಲೆ ರೋಡಲ್ಲಿ ಬಿದ್ದಿರ್ಬೇಕು.
ಏಯ್, ಯಾಕೋ ಹಂಗದಿರ್ತೀಯ? ಪಾಪ ಎಲ್ಗೋ ಕೇಳ್ತಿದ್ದಾಳೆ, ಸಂಜೆ ಬಂದ್ ಕರ್ಕೊಂಡು ಹೋಗ್ಬಿಟ್ವಾ.
ಅಜಯ್, ಸಂಜೆ ಬಂದ್ ಕರ್ಕೊಂಡೋಗಕ್ ಅವ್ಳು ಕೇಳ್ತಿರೋದ್ ಮಲ್ಲೇಶ್ವರಂಗಲ್ಲ, ಮನಾಲಿ ಮನಾಲಿಗೆ.
ಮನಾಲಿಗೋ ಪನಾಲಿಗೋ ಕರ್ಕೊಂಡು ಹೋಗ್ಬೇಕಪ್ಪ. ನನ್ ಗಂಡ ನಾನು ಎಲ್ಲಿ ಹೇಳಿದ್ರು ಕರ್ಕೊಂಡು ಹೋಗ್ ಬರ್ತಿದ್ರು, ದೇವ್ರಂತವನು.
ಅಜಯ್, ಅಮ್ಮಮ್ಮ ಅಂದ್ರೆ ನಿನ್ ಗಂಡನ ಹತ್ರ ಮೈಲಾರದ ಕಾಣಿಕಕ್ಕೋ ಇಲ್ಲ ಗವಿ ಸಿದ್ದೇಶ್ವರನ್ ಜಾತ್ರೆಗೆ ಹೋಗಿ ಕೇಳಿರ್ತೀಯ. ನಿನ್ ಗಂಡನು ಹಿಂದೆ ಮುಂದೆ ನೋಡದೆ ಕರ್ಕೊಂಡು ಹೋಗಿರ್ತಾನೆ. ಆದ್ರೆ ಇವಾಗಿನ ಹೆಂಗಸ್ರ ಮಾತೆತ್ತಿದ್ರೆ ಸಾಕು, ಮಾಲ್ಡೀವ್ಸು, ಮನಾಲಿ, ಗೋವಾ, ಶಿಮ್ಲಾ. ನಾವೇನ್ ಗಂಡಂದ್ರು ಇರ್ಬೇಕಾ ಇಲ್ಲ ಬಟ್ಟೆ ಅಂತ ಹೋಗ್ಬೇಕಾ?
ರೀ ಪ್ಲೀಸ್ ರೀ, ಹೋಗೋಣ.
ಏ, ಅವನ್ನೇನೆ ಕೇಳ್ತೀಯಾ? ಬಾ, ಸರೋಜಕ್ಕನ ಹತ್ರ ಸಾಲ ಕೊಡಿಸ್ತೀನಿ, ಸಂಜೆ ಹೋಗಿ ಬೆಳಿಗ್ಗೆ ಬರ್ವಿ ಅಂತೆ.
ಸಾಲ ಸಾಲ ತಗೊಳಕ್ಕೆ ಸರೋಜಕ್ಕಂದ್ ಐವತ್ ಪೈಸೆ ಬಡ್ಡಿ ಅಲ್ಲ, ಐದ್ ರೂಪಾಯಿ ಬಡ್ಡಿ.
ಹ್ಮ್.
ಮನೆ ಮುಳುಗ್ಸ್ಬಿಡ್ತಾಳೆ. ಇನ್ನೊಂದ್ಸಲ ಸಾಲ ಗಿಲ್ಲ ಅಂತ ನಾನು ಹೆಂಡತಿ ಮುಂದೆ ಹೇಳ್ಬೇಕು, ತಲೆ ಮೇಲೆ ಕೂತ್ ಸಾಯಿಸ್ಬಿಡ್ತೀನಿ.
ಹ?
ನಡಿ ಆಚೆ.
ಹ.
ಪಕ್ಕದ ಮನೆಯವ್ರು ಬಂದ್ ಪಕ್ಕದಲ್ಲಿ ಕುತ್ಕೊಬೇಕು, ತಲೆ ಮೇಲೆ ಕುತ್ಕೊಂಬಾರ್ದು. ಏನ?
ಮನಾಲಿ ಏನ್ ಬೇಡ, ಟಿವಿ ರೀಚಾರ್ಜ್ ಮಾಡ್ಸಿ, ಸೀರಿಯಲ್ ನೋಡ್ಕೊಂಡ್ ಮನೇಲೇ ಇರ್ತೀನಿ.
ಅಕ್ಕ, ಆಪಲ್ ಮೊಬೈಲ್ ತಗೋಲ್ಲ, ಆಪಲ್ ಕಂಪ್ನಿ ಮೊಬೈಲ್ ತಗೊಂಡ್ ರೇಟ್ ಭಾರಿ ಇರ್ತದ, ನಿನ್ ಗೊತ್ತದ?
ಮೊಬೈಲ್ ಏನ್ ಮಾಡ್ತಿ, ಕಂಪ್ನಿನೇ ಇಡನ್ ತಗೋ. ಆ ಆಪಲ್ ಕಂಪ್ನಿಕಿಂತನೂ ದೊಡ್ಡ ಕಂಪ್ನಿ ಇಡ್ತೀನಿ, ಬ್ರ್ಯಾಂಡ್ ಬ್ರ್ಯಾಂಡ್ ಆಗಿರ್ಬೇಕು.
ಕಂಪ್ನಿ ಹೆಸರೇನ್ ಇಡ್ತಿ ಅಕ್ಕ?
ಕಲಾಂಗಡಿ. ಚೌಕಾಸ್ ಓಡಿಸ್ರಿ ಅಣ್ಣವ್ರ, ಸೊಂಟ ಗಿಂಟ ಮುರಿತ್ರೆ ನೀನು? ಅಯ್ಯವ್ವೋ ಅಲ್ಯವ್ವ. ಯಾರ್ಯಾರು ಎಲೆಕ್ಷನ್ ನಿಂದ್ರವ್ರು ಇದ್ದೀರಿ, ಮೊದಲು ರೋಡ್ ಮಾಡಿಸ್ರು ಅಣದೇರಿ. ಹಿಂದ್ರಗಡೆ ಓಟ್ ಕೇಳಾಕತ್ತಿರತ, ಓಟ್ ಹಾಕಕ್ಕಿಂತ ಮೊದಲನೇ ಸ್ವಾಟ ಮುರಿತಾವ ಅನ್ನಂಗಾಗ್ಯದ ನಮ್ಮ ನೋಡಿ.
ಹಲೋ ಅಕ್ಕ.
ಹಾ ಹೇಳಪ್ಪಿ.
ಒಂದ್ ಹೆಲ್ಪ್ ಆಗ್ಬೇಕಾಗಿತ್ತಕ್ಕ.
ಏನೋ ಏನು ಹೇಳು.
ಆ, ಒಂದ್ ಸ್ವಲ್ಪ ದುಡ್ಡು ಬೇಕಾಗ್ಯಾವ.
Hello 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 ಅಪ್ಪಿ, ಹೇಳಪ್ಪಿ.
Hello hello ಹಾ ಹಲೋ ಅಕ್ಕ, ಅದೇ ದುಡ್ಡಕ್ಕ.
Hello hello ಇದ್ರ ಮಣ್ಣಾಗಿಡ್ಲಿ ಬ್ಯಾಸೆ ಒಂದ್ ನೆಟ್ವರ್ಕ್ ಬರ್ಲಿ ತಾಯಿ ವೇ ಕಡಿ.
hello.
ನೀನೇ ಅಲ್ವಾ ನನ್ನ ಸಬ್ಜೆಕ್ಟ್ ಫೇಲ್ ಆಗಿರೋದು?
Hundred percent sir.
Fail ಆಗಿದೆ ಅಂತ ಹೇಳೋದಕ್ಕೆ ನಾಚಿಕೆ ಆಗಲ್ಲ ನಿನ್ಗೆ?
ಎಲ್ಲ ಬಿಟ್ಬಿಟ್ಟಿದೀವಿ ಸರ್.
ನೀನ್ ಫೇಲ್ ಆಗಿರೋ ವಿಷಯ ನಿಮ್ ತಂದೆ ಗೊತ್ತೇನಾ?
ಅವರು ಕೂಡ ಬಿಟ್ಬಿಟ್ಟಿದ್ದಾರೆ.
ಯಾಕೆ ಸುಗಿಲಿಲ್ಲ?
ಯಾಕ್ರಿ ಥೂ ಅಂತ ಉಗಿದ್ರು ಸರ್. ಯಾವ ಮುಟ್ಟಾಳನೋ ನಿಮಗ್ ಪಾಠ.
ಹಾ ಹಾ ನಿನ್ ಮಕ ತೊಳ್ದಿ ಆಮೇಲೆ ನಿನ್ ಹಾ ಹೋಗಲೇ. ಯಾವಳ ನೀನು? ನನ್ ತಳಿನ ನನ್ನ ಹತ್ರ ಮಾತಾಡ್ಬೇಡ ನೀನು, ಮಾತಾಡ್ಬೇಡ. ಏಯ್ ಯಾವಳ?
ಏ ಅಕ್ಕ, ಏನಾಯ್ತು?
ಗಪ್ ಕುಂದ್ರ ಜರ, ಸುಮ್ ಗಪ್ಪಾಗು.
ಹಬ್ಬನೆಲ್ಲ ಹುಣ್ಣಿಮೆನಲ್ಲ ಹೆಂಗೆ ಮಕ್ಳು ಮುನ್ಸತಿ ಎನ್ನ?
ಏನೂ ಇಲ್ಲ, ನಿನ್ನ ಬಾಜುದವ್ರ ರಂಗೋಲಿ ಅಳಗಸಿ ಬಂದೀನಿ. ಕುಂಭಕರ್ಣ ಆದ ಮ್ಯಾಗ ಚಂದ ಮಕ್ಕೊಂಡಿದ್ದ ಯಾರಂದ್ರ ನನ್ನ ಹಣಿ ಬರ್ರಿ. ಏ ತಮ್ಮ ಬಾಯ್, ನಿನ್ನ ಇವತ್ತು ಕಾರುಣ್ಯದ ಫೋಟೋ ತೋರಿಸ್ತೀನಿ, ಮಾಡ್ಕೊ ಹುಡುಗಿದ. ಹ್ಞೂ ಹಾರ್ಟ್ ತೆಗ್ದ ಇನ್ನು ಹಾರ್ಟ್ ಅಲ್ಲ, ಕೆಂಪು ಹಾರ್ಟ್ ಐತೆ ನೋಡಿ ಮೊಬೈಲ್ದಾಗ, ಒತ್ತಲಿ ಕಾಣಿಸಲ್ದು ಇಲ್ಲ. ಕಾಲೇಜ್ಗೆ ಹೋಗಿರ್ಬೇಕು ಬಿಡು ಆಕಿ ನಾಳೆ.
ಏ ಅಕ್ಕ.
ಏನು?
ನಮ್ ಹುಡುಗಿ ಫೋಟೋ ನೋಡಲ್ಲ ಒಂದ್ಸಲಿ.
ಯವ್ವಾ ಒಲೆವಾ.
ಯಾಕಕ್ಕ, ಏನಾಯ್ತು? ಚಂದಿಲ್ಲ?
ಏನು ಓಲೆ, ಮೂಗೇನು ಎಣ್ಣೆ ಕುಳ್ಳಿಗ್ಯದಲ್ಲ.